ನಾನು ದೀಪಸ್ ಅಂತೇಳಿ ಸಾಮಾಜಿಕ ಕಾರ್ಯಕರ್ತ. ಇದು ನಿನ್ನೆ ರಾತ್ರಿ ಇವರು ಅವರ ಸೊಂಟ ನೋವು ಅಂತೇಳಿ ಅವರು ನಿನ್ನೆ ಹುಲ್ಲು ತರಲಿಕ್ಕೆ ಮೂಜು ಐತೂರು ಗ್ರಾಮದ ಮೂಜೂರಿಗೆ ಹೋಗಿದ್ದರು. ಸಂಜೆ ಹೊತ್ತಿ ಸಂಜೆ ಹೊತ್ತಿಗೆ ನಾಲ್ಕು ನಾಲ್ಕೂವರೆ ಅಷ್ಟೊತ್ತಿಗೆ ಹೋಗಬೇಕಾದ್ರೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಅಧಿಕಾರಿಗಳು ಬಂದು ಅವರ ವಾಹನವನ್ನು ಜಪ್ತಿ ಮಾಡಿದ್ದಾರೆ. ಅದು ತಪ್ಪು, ಖಂಡನೀಯ ಅಪರಾಧ ಅದು. ಅಂದರೆ ಸುಮ್ಮ ಸುಮ್ಮನೆ ರೋಡ್ ಸೈಡಲ್ಲಿ ನಿಂತು ನಿಂತಿದ್ದಾಗ ರಸ್ತೆಯ ಬದಿಯಲ್ಲಿ ನಿಂತಿದ್ದ ಗಾಡಿಯನ್ನು ಅವರು ಸೀಸ್ ಮಾಡೋದು ತಪ್ಪು. ಇನ್ನು ಇಲ್ಲಿ ಯಾವತ್ತು ನೋಡಿದರೂ ಮರಳುಗಾರಿಕೆ ಇಲ್ಲಿ ನಡೀತಾ ಇದೆ. ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಎಲ್ಲರೂ ಶಾಮೀಲಾಗಿದ್ದಾರೆ. ಎಲ್ಲ ಇಲ್ಲಾಂದರೆ ಒಂದು ಮರಳಿಗೆ ಇವತ್ತು ಅಷ್ಟು ದುಂದು ವೆಚ್ಚದಲ್ಲಿ ನಾವು ತಂದು ನಾವು ಮರಳುಗಾ ಮರಳನ್ನು ನಾವು ಇದು ಮಾಡಬೇಕಾಗುತ್ತೆ. ಆದರೆ ಇಲ್ಲಿ ವ್ಯವಸ್ಥಿತವಾಗಿ ಮರಳುಗಾರಿಕೆ ನಡೀತಾ ಇದೆ. ಅಂಥ ಯಾವುದೇ ವಾಹನವನ್ನು ಇವತ್ತು ಯಾವುದೇ ಅಧಿಕಾರಿಯೂ ಜಪ್ತಿ ಮಾಡ್ತಿಲ್ಲ. ಅರಣ್ಯದಲ್ಲಿದ್ದ ಮರಗಳು ಇವತ್ತು ಇಲ್ಲಿ ಕಳ್ಳತನ ಆಗ್ತಿದೆ, ಏನಾಗ್ತಿದೆ ಗೊತ್ತಿಲ್ಲ. ಇಲ್ಲಿ ನಾವು ಮರ್ದ ಸುಬ್ರಹ್ಮಣ್ಯದಿಂದ ಮರ್ದಾಳ ತನಕ ಧರ್ಮಸ್ಥಳ ರೋ ರಸ್ತೆಯಲ್ಲಿ ನಿರರ್ಗಳವಾಗಿ ಮರ ಮರಳು ಹೋಗ್ತಾಯಿದೆ, ಅದೇ ರೀತಿ ಮರಗಳು ಹೋಗ್ತಾಯಿದೆ. ಅದನ್ನು ಯಾವುದೇ ಅಧಿಕಾರಿ ಇವತ್ತಿನ ತನಕ ಯಾವುದೇ ವಾಹನವನ್ನು ಜಪ್ತಿ ಮಾಡಲಿಲ್ಲ. ಯಾವುದೇ ಥರದ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಕಾನೂನು ರೀತಿಯಲ್ಲಿ ಸಹ ಅದನ್ನು ಯಾವುದು ಇದು ಮಾಡಲಿಲ್ಲ. ಆದ್ದರಿಂದಾಗಿ ಸುಮ್ಮನೆ ಈ ಇವರು ಏನು ಸೊ ಮೇವು ತರಲಿಕ್ಕೆ ಹೋಗಿದ್ದರು, ಅಂಥ ವಾಹನವನ್ನು ಜಪ್ತಿ ಮಾಡಬೇಕಂತಿದ್ದರೆ ಆ ಅಧಿಕಾರಿ ದುರುದ್ದೇಶಪೂರ್ವಕವಾಗಿ ಮಾಡಿರ್ಬೋದು, ಇಲ್ಲದಿರ್ಬೋದು, ಅದು ನಮಗೆ ನಾಗರಿಕರಿಗೆ ನಮಗೆ ಗೊತ್ತಿಲ್ಲ. ಆದ್ದರಿಂದಾಗಿ ತಕ್ಷಣವೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ ಅಂಥ ವಾಹನವನ್ನು ತಕ್ಷಣವೇ ಬಿಟ್ಟುಕೊಡಬೇಕು. ಮತ್ತು ಅದಕ್ಕೆ ಸಂಬಂಧಪಟ್ಟವನು ಯಾರು ಬಂಧಿಸಿದ್ದಾರೆ ಅವರನ್ನು ತಕ್ಷಣವೇ ಬಿಟ್ಟುಕೊಡಬೇಕು. ಅದಲ್ಲದೆ ಇನ್ನು ಮುಂದಕ್ಕೆ ಇಲ್ಲಿ ಯಾವುದೇ ರೀತಿಯಲ್ಲಿ ಅನಧಿಕೃತವಾಗಿ ಮರಳು ಸಾಗಾಟ ನಡೀತಿದೆ ಮತ್ತು ಅನಧಿಕೃತವಾಗಿ ಯಾವುದು ಮರದ ವಹಿವಾಟು ಸ ಮರ ಅಥವಾ ಇತರ ಅರಣ್ಯ ಇಲಾಖೆ ಸಂಬಂಧಪಟ್ಟ ವಸ್ತುಗಳು ಅನಧಿಕೃತವಾಗಿ ಸಾಗಾಟ ಆಗ್ತಿದೆ, ಅದನ್ನು ತಕ್ಷಣದಿಂದಲೇ ಯಾರು ಪ್ರಾಮಾಣಿಕತ ಇದ್ದ ಅಧಿಕಾರಿ ಇದ್ದಾನೆ ಇವತ್ತಿಂದಲೇ ತಕ್ಷಣವೇ ಅದಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಅದಕ್ಕೆ ತಕ್ಷಣವೇ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲದಿದ್ದರೆ ನಾವು ಎಲ್ಲ ನಾಗರಿಕರು ಇನ್ನು ಮುಂದೆ ಇದೇ ಈ ಥರ ಅಲ್ಲ, ಈ ಥರ ಯಾವುದೇ ರೀತಿಯಲ್ಲಿ ಬಂದು ಇಲ್ಲಿ ಪ್ರತಿಭಟನೆ ಮಾಡುವಂಥದ್ದು ಯಾವುದೂ ಇಲ್ಲ. ಇನ್ನು ಮುಂದಕ್ಕೆ ಉಗ್ರವಾದ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ತಯಾರಿದ್ದೇವೆ. ಇನ್ನು ಮುಂದಕ್ಕೆ ತಾಲೂಕು ಮಟ್ಟದಲ್ಲೂ ನಾವು ಪ್ರತಿಭಟನೆ ಮಾಡಲಿಕ್ಕೆ ತಯಾರಿದ್ದೇವೆ. ಆದ್ದರಿಂದ ಇವತ್ತಿಂದಲೇ ಮೇಲಾಧಿಕಾರಿಗಳು ಎಚ್ಚೆತ್ತುಕೊಂಡು ಇದಕ್ಕೆ ಯಾವುದೇ ಸಂಬಂಧಪಟ್ಟ ಅಧಿಕಾರಿ ಇದ್ದಾನೆ, ಆ ಅಧಿಕಾರಿ ಎಚ್ಚೆತ್ತುಕೊಂಡು ಇವತ್ತಿಂದಲೇ ಆ ಥರದ ದುರುದ್ದೇಶಪೂರ್ವಕವಾಗಿ ಯಾರನ್ನೋ ಅಮಾಯಕರನ್ನು ಸಿಕ್ಕಿ ಹಾಕಿಸುವುದನ್ನು ಬಿಟ್ಟು ಯಾರು ಅಪರಾಧಿಗಳಿದ್ದಾರೆ ಅಂಥವರನ್ನು ತಕ್ಷಣ ಬಂಧಿಸಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ. ಅದು ಬಿಟ್ಟು ಯಾರೋ ಅಮಾಯಕರ ಮೇಲೆ ಹುಲ್ಲು ತರಲಿಕ್ಕೆ ಹೋದವನ ಮೇಲೆ ಅವನನ್ನು ತಂದು ಬಂಧಿಸುವುದು ಅಥವಾ ಅವನ ವಾಹನವನ್ನು ಬಂದು ಜಪ್ತಿ ಮಾಡುವುದು ಅದು ತಪ್ಪು. ಇವತ್ತೇ ನಾವು ಈ ಅರಣ್ಯ ಇಲಾಖೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಆಗ್ರಹಿಸ್ತಿದ್ದೇವೆ. ಇನ್ನು ಮುಂದಕ್ಕೆ ಈ ವಿಷಯವನ್ನು ಯಾರು ನಮ್ಮ ಮುಂದಿನ ಮುಂದಿನ ನಾಯಕರುಗಳಿದ್ದಾರೆ ಅವರಿಗೂ ತಿಳಿಸ್ ಈಗಲೇ ತಿಳಿಸ್ತಿದ್ದೇವೆ. ಅದಲ್ಲದೆ ಜಿಲ್ಲಾ ಉಸ್ತುವಾರಿ ಸಚಿವರು ತಿಳಿಸಿದ್ದೇವೆ. ಅದೇ ರೀತಿ ಈ ಮೂಲಕ ಜಿಲ್ಲಾ ಜಿಲ್ಲಾಧಿಕಾರಿಗಳು ತಿಳಿಸಿದ್ದೇವೆ. ಈ ಸುಬ್ರಹ್ಮಣ್ಯ ಭಾಗ, ಸುಬ್ರಹ್ಮಣ್ಯ ಕಡಬ ತಾಲೂಕಿನ ಈ ಭಾಗದಲ್ಲಿ ಅನಧಿಕೃತವಾಗಿ ಮರಳು ಸಾಗಾಟ ಆಗ್ತಿದೆ. ಅದೇ ರೀತಿ ಅನಧಿಕೃತವಾಗಿ ಅಕ್ರಮವಾಗಿ ಮರಗಳು ಸಾಗಾಟ ಆಗ್ತಿದೆ. ಅದನ್ನು ಕೂಡ ತಕ್ಷಣವೇ ಇಲ್ಲಿ ಇವತ್ತಿಂದಲೇ ತಕ್ಷಣವೇ ಅದಕ್ಕೆ ರೀತಿಯ ಯಾವುದೇ ಕಾನೂನಿದೆ ಅದನ್ನು ತಂದು ಅಂಥವರನ್ನು ಕ್ರಮ ಕೈಗೊಳ್ಳಬೇಕು. ಅದೇ ರೀತಿ ಅಮಾಯಕರು ಹುಲ್ಲು ಕಡಿಯುವವರನ್ನು ಹೋಗುವುದು ಬಂಧಿಸುವುದಲ್ಲ. ನಿಮಗೆ ಏನಾದರೂ ಇದ್ದರೆ, ನಿಮ್ಮ ಪ್ರಾಮಾಣಿಕತೆ ಏನಾದರೂ ಇದ್ದರೆ ತಕ್ಷಣ ಅಂಥ ಅಪರಾಧಿಗಳನ್ನು ಬಂಧಿಸಿ. ಅದಕ್ಕೆ ನಾವು ನಿಮ್ಮ ನಿಮ್ಮ ಜೊತೆ ನಾವು ಸಹಕರಿಸಿದ್ದೇವೆ. ಅದು ಹೊರತು ಇದು ಯಾವುದೇ ಈ ವಿಷಯಗಳಿಗೆ ಸಂಬಂಧಪಡದಂಥ ವ್ಯಕ್ತಿಗಳನ್ನು ತಂದು ಅಪರಾಧಿ ಅಂತ ಸ್ಥಾನದಲ್ಲಿ ನಿಲ್ಲಿಸುವುದು, ಅದು ಅವರ ವಾಹನವನ್ನು ಜಪ್ತಿ ಮಾಡೋದು ಅದು ನಿಮಗೆ ಸಮಂಜಸವಲ್ಲ. ಯಾವುದು ಸೂಕ್ತ, ಯಾರು ಅಪರಾಧಿ ಇದ್ದಾರೆ ಅವರನ್ನು ಬಂಧಿಸಿ, ನಾವು ನಿಮ್ಮ ಜೊತೆ ಇದ್ದೇವೆ. ಅದು ಹೊರತು ನಿಮ್ಮ ಯಾವುದೇ ರೀತಿಯಲ್ಲಿ ಯಾರೂ ಇಲ್ಲದ ಪಾಪ ಯಾವುದೋ ಗೋವುಗಳಿಗೆ ಹುಲ್ಲು ಹಾಕುವಂಥವರನ್ನು ಕೊಂಡೋಗಿ ಅರೆಸ್ಟ್ ಇದು ಬಂಧಿಸುವಂಥದ್ದಲ್ಲ. ಇದು ನಿಮ್ಮದು ತಪ್ಪು. ಇದನ್ನು ನಾವು ಇವತ್ತು ಆಗ್ರಹಿಸ್ತಿದ್ದೇವೆ ನಿಮ್ಮ ಹತ್ರ. ಇವತ್ತಿಂದಲೇ ಜಿಲ್ಲಾಧಿಕಾರಿಗಳಿಗೆ ಸಂಬಂಧಪಟ್ಟು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಇಲ್ಲ ಸರ್ಕಾರದ ಮಟ್ಟದಲ್ಲಿ ಯಾವುದೇ ಅಧಿಕಾರ ಆಗಿರ್ಬೋದು, ಯಾರೇ ಆಗಿರೋದು ಈ ಬಗ್ಗೆ ಸೂಕ್ತವಾಗಿ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು. ಯಾರು ಇಲ್ಲಿ ಅಧಿಕಾರಿ ಇದ್ದಾರೆ, ಯಾರು ಅಧಿಕಾರಿ ಭ್ರಷ್ಟಾಚಾರ ಮಾಡ್ತಿದ್ದಾರೆ ಅಂಥವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕ್ರಮ ತಗೊಳ್ಬೇಕು. ಅಂತ ಅಧಿಕಾರಿಗಳನ್ನು ಸೇವೆಯಿಂದಲೇ ವಜಾ ಮಾಡಿಸಬೇಕು. ಇಲ್ಲಿಗೆ ಸೂಕ್ತವಾದ ವ್ಯಕ್ತಿಯನ್ನು ಅಧಿಕಾರಿಯಾಗಿ ಆಯ್ಕೆ ಮಾಡಿ ಮತ್ತೆ ಈ ಅಕ್ರಮಗಳನ್ನು ನಿಲ್ಲಿಸಿ ಅಷ್ಟನ್ನು ಹೇಳಿ ಒತ್ತಾಯ ಒತ್ತಾಯಪಡಿಸ್ತಿದ್ದೇವೆ. ಅದೇ ರೀತಿ ಈ ನಾಗರಿಕರ ಪರವಾಗಿ ಆಗ್ರಹಿಸ್ತಿದ್ದೇನೆ. ಈ ಘಟನೆ ನಡೆದಂತೂ ಐತೂರು ಗ್ರಾಮದ ಮೂಜೂರು ಎಂಬಲ್ಲಿ ಘಟನೆ, ಇವಾಗಲೇ ವರದಿಯಾಗಿರುವಂಥ ಘಟನೆ ಐತೂರು ಗ್ರಾಮದ ಮೂಜೂರು ಎಂಬಲ್ಲಿ ಘಟನೆ ನಡೆದಿದೆ.
ಯಾವ ತಾಲೂಕು?
ಈ ಹೆಂಗಸು ಅವರು ಅವರಿಗೇನ ಆರೋಗ್ಯದ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಅವರು ಹುಲ್ಲಿಗೆ ಅಂತೇಳಿ ಕಾರು ಹಿಡ್ಕೊಂಡು ಹೋಗಿದ್ರು. ರಸ್ತೆ ಬದಿಯಲ್ಲಿದ್ದ ಹುಲ್ಲನ್ನು ಸಂಗ್ರಹಿಸಿ ಅವರ ಅವರು ಸಾಕುವಂಥ ಗೋವುಗಳಿಗೆ ಹಾಕ್ಲಿಕ್ಕೋಸ್ಕರ ಅವರ ಹುಲ್ಲನ್ನು ಸಂಗ್ರಹಿಸಿಟ್ಕೊಂಡು ಮನೆಗೆ ಕೊಂಡೋಗಿ ಹಾಕ್ತಿದ್ರು. ಆ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿ ಬಂದು ಇವರ ವಾಹನವನ್ನು ಜಪ್ತಿ ಮಾಡಿದ್ದಾರೆ. ಇದು ಖಂಡನೀಯ ಅಪರಾಧ, ತಪ್ಪು ಇದು. ಅರ ಆ ಹೂ ಗೋವುಗಳಿಗೆ ಹುಲ್ಲು ಅಗತ್ಯ ಬೇಕು. ಹುಲ್ಲು ಇಲ್ಲದೆ ಏನೋ ಹಾಕ್ಲಿಕ್ಕೆ ಆಗುದಿಲ್ಲ, ಗೋವುಗಳಿಗೆ ಹುಲ್ಲೇ ಹಾಕ್ಬೇಕಷ್ಟೇ. ಅದಕ್ಕೋಸ್ಕರ ಈ ರೀತಿಯ ದುರುದ್ದೇಶಪೂರ್ವಕವಾಗಿ ಯಾರನ್ನೋ ಇಟ್ಕೊಂಡು ಯಾರ ಮೇಲೆ ಹಾಗೆ ಸಾಧಲಿಕ್ಕೆ ಸಾಧಿಸಿಕೊಂಡು ಬರುವಂಥದ್ದು ತಪ್ಪು. ಯಾರು ಮರಳು ಮರಳುಗಾರಿ ಅಕ್ರಮವಾಗಿ ಮರಳುಗಾರಿಕೆ ಮಾಡ್ತಿದ್ದಾರೆ, ಅಕ್ರಮವಾಗಿ ಯಾರು ಮರ ಸಾಗಾಟನೆ ಮಾಡ್ತಾ ಇದ್ದಾರೆ ಅವರ ಮೇ ಅವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಿ, ನಾವು ನಿಮ್ಮ ಪರವಾಗಿದ್ದೇವೆ. ಅದು ಹೊರತು ಯಾರೋ ಅಮಾಯಕರ ಮೇಲೆ ನೀವು ಈ ಥರದ ದುರ್ ದೌರ್ಜನ್ಯ ಮಾಡಿದಂತ ಇದ್ದರೆ ನಾವು ಖಂಡಿತವಾಗ್ಲೂ ಈ ಥರ ಅಲ್ಲ, ಇದಕ್ಕಿಂತ ಉಗ್ರವಾದ ರೀತಿಯಲ್ಲಿ ನಾವು ಪ್ರತಿಭಟನೆ ಮಾಡುವವರಿದ್ದಾರೆ. ಅದೇ ರೀತಿಯಲ್ಲಿ ನಾವು ಅದಕ್ಕೆ ಮುಂದಿನ ಯಾವುದು ರೀತಿಯಲ್ಲಿ ಬೇಕು ಅದೇ ರೀತಿಯಲ್ಲಿ ತಯಾರಾಗ್ತೇವೆ.
ನಿಮ್ಮ ಹೆಸರು ಸರ್?
ದೇವಿ ಪ್ರಸಾದ್ ಅಂತೇಳಿ ಮರ್ದಾಲ.
ಸಮಸ್ಯೆ ಆಯಿತು, ಯಾಕೆ ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ?
ಸರಿಸುಮಾರು ನಾಲ್ಕು ನಾಲ್ಕೂವರೆ ಹೊತ್ತಿಗೆ ಹುಳ್ಳಿಗೆಂದೆಲ್ಲ ಹೋಗಿದ್ದೆ. ಹೋಗಿ ಬರುವಾಗ ಕಾರಿಲ್ಲ, ಕಾರ್ ಮಿಸ್ ಆಗಿದೆ. ಏನು ಮಾಡಬೇಕು? ನಮಗೆ ನ್ಯಾಯ ಬೇಕು. ಕಾರಿಲ್ಲ, ಕಾರ್ ಇರಲಿಲ್ಲ. ಮಧ್ಯರಾತ್ರಿ ಹೊತ್ತಿಗೆ ಎಂತಪ್ಪ ಹೊಯ್ಗೆ ಎಲ್ಲ ತೊಗೊಂಡು ಹೋಗ್ತಾರೆ, ಅದನ್ನು ಹಿಡಿಯಲ್ಲ. ಅದೇ ರೋಡ್ ಸೈಡ್ ಕಾರ್ ನಿಲ್ಲಿಸಿರ್ತಾರಲ್ಲ, ಅದನ್ನು ತೊಗೊಂಡು ಹೋಗ್ತಾರಲ್ಲ, ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅವರಿಗೇನು?
ನೀವು ಎಲ್ಲಿ ಹೋಗಿದ್ರಿ, ಎಂತಕ್ಕೆ ಹೋಗಿದ್ರಿ?
ನಾನು ಹುಳ್ಳಿಗೆ ಅಂತೇಳಿ ಹೋಗಿದ್ದೆ.
ಎಲ್ಲಿ, ಯಾವ ಗ್ರಾಮ, ಯಾವುದು, ಯಾವ ಊರು?
ಐತೂರು ಗ್ರಾಮ. ರೋಡ್ ಸೈಡ್ ಕಾರಿತ್ತು, ಹೋಗಿ ಬರುವಾಗ ಕಾರಿಲ್ಲ.
ನೀವು ಅಲ್ಲಿ.
ನನಗೆ ಸೊಂಟ ನೋವು ಅಂತಿಲ್ಲ, ನಾನು ಹುಲ್ಲಿಗೆ ಕಾರ್ ತಗೊಂಡೋಗಿ ಹುಳ್ಳಿಗೆ ಹೋಗೋದು. ನಾವೇನು ತಪ್ಪು ಮಾಡಿದ್ವಿ? ಸತ್ಯಕ್ಕೆ ಬೆಲೆ ಇಲ್ವಾ? ಸತ್ಯಕ್ಕೆ ನ್ಯಾಯ ಇಲ್ವಾ? ನಮಗೆ ನ್ಯಾಯ ಬೇಕು. ಅಂದರೆ ರೋಡ್ ಸೈಡ್ ಇದ್ದ ಗಾಡಿಯನ್ನೆಲ್ಲ ಈಗನೇ ತಗೊಂಡು ಬಂದಿರಲಿ, ಅದ್ಯಾಕೇನು?